ಕಿಂಗ್ ಕೋಬ್ರಾ ಸುದ್ದಿಯಲ್ಲಿರಲು ಕಾರಣ: ಮಧ್ಯಪ್ರದೇಶದ ಮುಖ್ಯಮಂತ್ರಿಗಳು ಹಾವು ಕಡಿತದಿಂದ ಉಂಟಾಗುವ ಸಾವುಗಳಿಗೆ ಪ್ರತಿವಿಷವಾಗಿ ಕಿಂಗ್ ಕೋಬ್ರಾಗಳನ್ನು ಮರುಪರಿಚಯಿಸಿದ್ದಾರೆ. ಕಿಂಗ್ ಕೋಬ್ರಾಗಳ ಬಗ್ಗೆ: ವಿಶ್ವದ ಅತಿ ಉದ್ದದ ವಿಷಕಾರಿ ಹಾವು ಹದಿನೈದು ಅಡಿ ಉದ್ದದವರೆಗೆ ಬೆಳೆಯುತ್ತದೆ. ಇದು ವಿವಿಧ ಆವಾಸಸ್ಥಾನಗಳಲ್ಲಿ ದಟ್ಟವಾದ ಗಿಡಗಂಟಿಗಳು, ತಂಪಾದ ಚೌಗು ಪ್ರದೇಶಗಳು ಮತ್ತು ಬಿದಿರಿನ ತೇಪೆಗಳನ್ನು ಹೊಂದಿರುವ ತೇವಾಂಶವುಳ್ಳ ಗಾಢವಾದ ಕಾಡುಗಳಲ್ಲಿ ವಾಸಿಸುತ್ತವೆ. ಭೌಗೋಳಿಕ ವ್ಯಾಪ್ತಿ: ಜಗತ್ತಿನಾದ್ಯಂತ ಇದು ನೇಪಾಳದ ಟೆರೈ ಪ್ರದೇಶ, ಭಾರತದ ಬಹುಪಾಲು, ದಕ್ಷಿಣ ಚೀನಾ, ಫಿಲಿಪೈನ್ಸ್, ಇಂಡೋನೇಷ್ಯಾ, ಮಲೇಷಿಯಾದ ಬೊರ್ನಿಯೋ, ಬ್ರೂನಿ ಮತ್ತು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಸೇರಿದಂತೆ ದಕ್ಷಿಣ ಮತ್ತು ಆಗ್ನೇಯ ಏಷ್ಯಾದಾದ್ಯಂತ ವ್ಯಾಪಕವಾಗಿ ಕಂಡುಬರುತ್ತದೆ. ಭಾರತದಲ್ಲಿ ಪ್ರಸ್ತುತ ಪಶ್ಚಿಮ ಘಟ್ಟಗಳು, ಉತ್ತರ ಭಾರತದ ಟೆರೈ, ಈಶಾನ್ಯ ಭಾರತ, ಪಶ್ಚಿಮ ಬಂಗಾಳ ಮತ್ತು ಒಡಿಶಾದ ಮ್ಯಾಂಗ್ರೋವ್ ಕರಾವಳಿಗಳು, ಅಂಡಮಾನ್ ಮತ್ತು ನಿಕೋಬಾರ್ ಮತ್ತು ಪೂರ್ವ ಘಟ್ಟಗಳ ಕೆಲವು ಭಾಗಗಳಲ್ಲಿ ಕಂಡುಬರುತ್ತವೆ. ಸಂರಕ್ಷಣಾ ಸ್ಥಿತಿ: ಏಕ್ನಿಂದ ದುರ್ಬಲ ಎಂದು ಪಟ್ಟಿ ಮಾಡಲಾಗಿದೆ.